ಎಲ್ಲ ಮಾಧ್ಯಮ ಮಿತ್ರರಿಗೆ ವಂದನೆಗಳು.
ಮತ್ತೊಮ್ಮೆ ನಾನು ಒಂದು ಸೆಕೆಂಡ್, ಪ್ರತಿಯೊಬ್ಬರಿಗೂ ನಾನು ಆವಾಗಲೇ ಮಧ್ಯದಲ್ಲಿ ಒಂದು ಟಾಪಿಕ್ ಬಂದಾಗ ನಿಮಗೆ ನಾನೇನೋ ಕೋರಿಕೆ ಹಾಕಿದ್ದೆ. ಸಿ, ನನ್ನ ಚಿತ್ರರಂಗದ ಪರವಾಗಿ ನಾನು ನಿಮ್ಮಲ್ಲಿ ಕೆಲವರಿಗೆ ಕೇಳ್ಕೊತೀನಿ, ನೀವು ಯಾರು ಬೇಕು ಅಂತ ಮಾಡ್ತೀರಾ ಅಥವಾ ಆ ಥರ ಅಲ್ಲ. ಏನಾಗುತ್ತೆ, ನಮ್ಮ ಚಿತ್ರರಂಗದಲ್ಲೂ ಕೆಲವು ಕಿರಿಯರಿದ್ದಾರೆ, ಅವರಿನ್ನೂ ಬೆಳೀತಾ ಇದ್ದಾರೆ. ಅವರಿಗೆ ಅವ್ರು ಬೆಳೆದ್ರೇ ನಮ್ಮ ಮುಂದಿನ ಚಿತ್ರರಂಗ ಬೆಳೆಯೋಕ್ಕೆ ಸಾಧ್ಯ ಅಥವಾ ಒಂದು ಮುಂದೆ ಹೋಗೋಕ್ಕೆ ಸಾಧ್ಯ. ಇಲ್ಲಿ ಯಾರು ಯಾರಿಗೂ ನೋವು ಕೊಡ್ಬೇಕಂತ ಏನು ಮಾತಾಡಲ್ಲ, ಇಂಡೈರೆಕ್ಟಾಗಿ ಯಾರು ಮಾತಾಡಲ್ಲ. ಮಾತಾಡಬೇಕು ಅಂದರೆ ಒಂದು ಅಟ್ಲೀಸ್ಟ್ ನಮ್ಮಂಥವ್ರು ಈ ಕೂತಿರೋ ದೇವರಿಟ್ಟಿರೋ ಜಾಗದಲ್ಲಿ ನಾವೇನಾದ್ರು ಹೇಳ್ಬೇಕಾ, ಡೈರೆಕ್ಟಾಗಿ ಹೇಳೋವಂಥ ತಾಕತ್ತು, ಬುದ್ಧಿ, ಮಾತು ಎಲ್ಲದು ಭಗವಂತ ಕೊಟ್ಟಿರ್ಬೇಕಾದ್ರೆ ನಾವು ಇಂಡೈರೆಕ್ಟಾಗಿ ಯಾರಿಗೂ ಏನು ಹೇಳ್ತಾ ಇಲ್ಲ. So whatever we say it is direct. And I think ಇದನ್ನು ನಾನು ನಿಮ್ಮಲ್ಲಿ ಕೇಳ್ಕೊತಾ ಇರೋದೇನಕ್ಕಂತಂದರೆ, ಆ ವಾತಾವರಣ ಬೇಡ. ಚಿತ್ರರಂಗ ನಿಜವಾಗ್ಲೂ ಬರೀ ಒಂದು Max ಆಗಲಿ, ಕೆಲವು ಸಿನಿಮಾಗಳಾಗಲಿ, ಯಾವುದು ಅಲ್ಲ, ಎಲ್ ತುಂಬ ಸಿನಿಮಾಗಳು ಓಡಬೇಕು, ಹೊಸಬ್ರು ಸಿನಿಮಾ ಓಡಬೇಕು. ಪ್ರತಿಯೊಬ್ಬರು ಸಿನಿಮಾ ಓಡಿದ್ರೆ ಈ ಥರ ಪ್ರೆಸ್ ಮೀಟ್ಸ್ ಪದೇ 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 ಆಗುತ್ತೆ. ಎಲ್ಲೋ ಒಂದು ಕಡೆ ನಮ್ಮ ಕನ್ನಡ ಚಿತ್ರರಂಗ ಬಹಳ ಒಂಥರ it was oozing with energy, ಅದು ಡೌನ್ ಆಗ್ತಾ ಇದೆ ಅಂದರೆ ಕಾರಣ because of the lack of success ratios, releases. ಆದಷ್ಟು ಆಗಬೇಕು. ಯಾಕಂತಂದರೆ this is the only thing we know. Kannada ಒಂದೇ ನಮಗೆ ಮಾತಾಡೋಕ್ಕೆ, ಕನ್ನಡ ಸಿನಿಮಾಗಳು ಮಾಡೋಕ್ಕೆ ಬರೋದು ಎಲ್ಲರಿಗೂ. ನೀವುಗಳು ನೋಡಿ ಆಸೆ ಪಡೋದು, ಖುಷಿ ಪಡೋದು ಕನ್ನಡ ಸಿನಿಮಾ ಗೆದ್ದಾಗ್ಲೇ. ಇದನ್ನ ನಾನು ರಿಕ್ವೆಸ್ಟ್ ಅನ್ಕೊಳ್ಳಿ, ನಾನು ಯಾರಿಗೂ ನೋಯಿಸ್ಬೇಕು ಅಂತ ಮಾತಾಡಿದ್ದಲ್ಲ ಇದು. ಆ್ಯಂಡ್ ಯಾರಿಗೂ ನಾವು ಯಾರು ಟಾಂಟ್ ಕೊಡಬೇಕಾಗಿಲ್ಲ ಸರ್. ಎಲ್ಲ ನಮ್ಮ ಚಿತ್ರರಂಗದವರು, ನಮ್ಮ ಸಹೋದರರೇ, ಎಲ್ಲರೂ ಅವ್ರವ್ರ ನೋವುಗಳಲ್ಲಿರ್ತಾರೆ, ಅವ್ರಿಗೆ ಅವ್ರಿಗೆ ಬಿಡಬೇಕು. ಎಕ್ಸ್ಟ್ರಾ ಉರಿತಾರೋ ಬೆಂಕಿಗೆ ಎಣ್ಣೆ ಹಾಕಬಾರ್ದು, ಆಗಿರೋ ಗಾಯಕ್ಕೆ ಉಪ್ಪು ಹಾಕಬಾರ್ದು. ಅಲ್ಲಿಗೆ ಬಿಟ್ಬಿಟ್ಟು ಮನ್ಸೊಳಗಡೆ ಒಂದಿಷ್ಟು ನಗು ಹಾಕೋಣ, ನಗಾಡೋಣ, ಖುಷಿಯಾಗಿರೋಣ, ಎಣ್ಣೆ ಹೊಡೆಯೋಣ, ಖುಷಿಯಾಗಿರೋಣ. Thank you.
Thank you so.